BIGBOSS ಕಡೆಯಿಂದ ಗ್ರ್ಯಾಂಡ್ ಫಿನಾಲೆಗಾಗಿ ಮತ್ತೊಂದು ಹೊಸ ಪ್ರೋಮೋ ರಿಲೀಸ್ ಆಗಿದೆ. ಪ್ರಾಮಿಸ್ ಆಗಿ ಹೇಳ್ತೀನಿ, ಈ ಪ್ರೋಮೋ ನಿಜಕ್ಕೂ ಸಖತ್ತಾಗಿದೆ. ಮೊದಲು ಪ್ರೋಮೋ ನೋಡ್ಕೊಂಡ್ ಬರೋಣ, ಆಮೇಲೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಈ ಸೀಸನ್ನಲ್ಲಿ ಒಟ್ಟು 24 ಜನ ಕಂಟೆಸ್ಟೆಂಟ್ಸ್ BIGBOSS ಮನೆಗೆ ಎಂಟ್ರಿ ಕೊಟ್ಟಿದ್ರು. ಅದ್ರೊಳಗೆ ಇವಾಗ ಲಾಸ್ಟ್ 6 ಜನ ಮಾತ್ರ ಉಳ್ದಿದ್ದಾರೆ. ಇಲ್ಲಿವರೆಗೂ ಬಂದು ನಿಂತಿರೋದೇ ಒಂದು ದೊಡ್ಡ ಸಾಧನೆ ಅನ್ಬಹುದು. ಪ್ರೋಮೋದಲ್ಲಿ ನಾವು ಕೇಳ್ತೀವಿ, ಯಾರು ಹೊರಗಡೆ ಬರಬೇಕು? I am proud of myself. ತುಂಬಾ ನೋವಾಗುತ್ತೆ ಸರ್, ಮುಂದಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇದೆ. ನಾನು ಈ ಮನೆಗೆ ನನ್ನನ್ನ ಸಂಪೂರ್ಣವಾಗಿ ಡೆಡಿಕೇಟ್ ಮಾಡ್ಕೊಂಡಿದ್ದೀನಿ. ವಿನ್ ಅನ್ನೋದು ನನ್ನ ಹಣೆಬರಹದಲ್ಲೇ ಇಲ್ಲ ಅನ್ಸುತ್ತೆ. ಈ ಡೈಲಾಗ್ಸ್ ಕೇಳಿದ್ರೆ ಸ್ಪರ್ಧಿಗಳ ಮೆಂಟಲ್ ಪ್ರೆಷರ್, ಎಮೋಷನ್, ಟೆನ್ಷನ್ ಎಲ್ಲ ಕ್ಲಿಯರ್ ಆಗಿ ಕಾಣಿಸ್ತಿದೆ. ಇವತ್ತು ಸಂಜೆ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. BIGBOSS team ಹೇಳ್ತಿರೋದು ಒಂದೇ, ಎಕ್ಸ್ಪೆಕ್ಟ್ the unexpected. ಅಂದ್ರೆ ಇಲ್ಲಿ ಏನಾದ್ರೂ ಆಗಬಹುದು. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಸೀಸನ್ನಲ್ಲಿ ವಿನ್ನರ್ ಬಗ್ಗೆ ಮಾತ್ರ ಅಲ್ಲ, ರನ್ನರ್ ಅಪ್ ಯಾರು ಅನ್ನೋ ಕ್ಯೂರಿಯಾಸಿಟಿ ಕೂಡ ತುಂಬಾ ಜಾಸ್ತಿ ಇದೆ. ಒನ್ ಮ್ಯಾನ್ ಶೋ ಅನ್ನೋ ಫೀಲ್ ಬರ್ತಿದ್ರೂ ಕೂಡ ಸರ್ಪ್ರೈಸ್ ಸಾಧ್ಯತೆ ಯಾವಾಗ್ಲೂ ಇರುತ್ತೆ. Grand finale set, stage design ಎಲ್ಲ ತುಂಬಾ ಡಿಫ್ರೆಂಟ್ ಆಗಿ ಮಾಡಿರ್ತಾರೆ. ಸುದೀಪ್ ಸರ್ ಅವರ ಎನರ್ಜಿ, ಸ್ಟೈಲ್, ಡ್ಯಾನ್ಸ್ ಎಲ್ಲವೂ ನೆಕ್ಸ್ಟ್ ಲೆವೆಲ್. ಏಜ್ ಜಾಸ್ತಿ ಆಗ್ತಾ ಹೋದ್ರೂ ಎನರ್ಜಿ ಇನ್ನೂ ಜಾಸ್ತಿ ಆಗ್ತಿರೋದು ನಿಜಕ್ಕೂ ಇಂಪ್ರೆಸಿವ್. ಸ್ಪರ್ಧೆಗಳ ವಿಷಯಕ್ಕೆ ಬರೋದಾದ್ರೆ ಎಲ್ರೂ ಚೆನ್ನಾಗಿ ರೆಡಿಯಾಗಿದ್ದಾರೆ. ಆದ್ರೆ ಮುಖದಲ್ಲಿ ಸ್ವಲ್ಪ ಟಯರ್ಡ್ನೆಸ್, ಸ್ಟ್ರೆಸ್ ಕಾಣಿಸ್ತಿದೆ. ಅದು ನ್ಯಾಚುರಲ್ ಕೂಡ, ಯಾಕಂದ್ರೆ ಇದು ಫೈನಲ್ ಸ್ಟೇಜ್. ವೋಟಿಂಗ್ ವಿಚಾರಕ್ಕೆ ಬಂದ್ರೆ ಈಗಾಗ್ಲೇ ವೋಟ್ ಕೌಂಟ್ 1 ಕೋಟಿ ಕ್ರಾಸ್ ಆಗಿರಬಹುದು ಅನ್ನೋ ಟಾಕ್ ಇದೆ. ಅಷ್ಟು ವೋಟ್ಸ್ ಬರೋದು ಅಂದ್ರೆ ಫಸ್ಟ್ ಎಲಿಮಿನೇಟ್ ಆದವರಿಗೂ ದೊಡ್ಡ ಗೌರವವೇ. ಇಲ್ಲಿ ಒಂದ್ ಮಾತು ಹೇಳ್ಬೇಕು, ಇಲ್ಲಿವರೆಗೂ ಬಂದಿರುವ ಎಲ್ಲಾ ಸ್ಪರ್ಧಿಗಳು ತಮ್ಮ ಜೀವನದಲ್ಲಿ ಈಗಾಗ್ಲೇ ಗೆದ್ದಿದ್ದಾರೆ. ಜನರ ಪ್ರೀತಿ, ಸಪೋರ್ಟ್ ಸಿಕ್ಕಿದೆ ಅಂದ್ರೆ ಅದೇ ದೊಡ್ಡ ವಿನ್. BIGBOSS show ಮುಗಿದ ಮೇಲೂ ಕೂಡ ಈ ಕಂಟೆಸ್ಟೆಂಟ್ಸ್ಗೆ ಅದೇ ಪ್ರೀತಿ, ಅದೇ ಸಪೋರ್ಟ್ ಕೊಡ್ಬೇಕು. ಅಷ್ಟೇ ನಮ್ಮೆಲ್ಲರ ರೆಸ್ಪಾನ್ಸಿಬಿಲಿಟಿ. ಸದ್ಯಕ್ಕೆ ಹೊರಬರ್ತಿರುವ ಅಪ್ಡೇಟ್ ಪ್ರಕಾರ ಧನುಷ್ ಎಲಿಮಿನೇಟ್ ಆಗಿರಬಹುದು ಅನ್ನೋ ಮಾತಿ ಜೋರಾಗಿ ಹರಡ್ತಾ ಇದೆ. ಆದ್ರೆ ಫುಲ್ ಕನ್ಫರ್ಮೇಷನ್ ಬಂದ ಮೇಲೆ ಅದಕ್ಕೆ ಸೆಪರೇಟ್ ವಿಡಿಯೋ ಮಾಡೋಣ. ಇವಾಗ ನಿಮ್ಮ ಅಭಿಪ್ರಾಯ ಹೇಳಿ. ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬಹುದು, ಯಾರು ವಿನ್ನರ್ ಆಗ್ತಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.